ಎದ್ರ ಕರೆ ಬರ್ತಾವಂತೇಳಿ ನನ್ನ ಕಿಸೆದಾನ ರೊಕ್ಕ ತೆಗೆದು ನೀ ಇಡ್ತಿರ್ಬೇಕ.
ಹಾ
ಆಕಿ ಮೊದಲು ಒಬ್ಬ ಕೈ ಕೊಟ್ಟು ಹೋಗ್ಯಾಳ ಅಂತೇಳಿ ನೀ ಎದಕರೆ ಬರ್ತಿ ಅಂತೇಳಿ ನಿನ್ನ ಕಟ್ಕೊಂಡ್ ಬಂದದನ.
ಬೆಂಕಿ ನಾನು
ಆಕಿ ಎದಕ್ಕೂ ಬರ್ಲಿಲ್ಲ, ನೀ ಯಾರೇ ಎದಕರೆ ಬರ್ತಿ ಅಂತ.
ದೇವ್ರ ಮಕ್ಕಳು ಅನ್ಯ ಬಾಯಿ ಬಂದೈತಲ್ಲ,
ಬಾಯಿಗೆ ಬಂದಿತ್ತು.
Thank you ಅಣ್ಣ. ಬುಕ್ಕೆ ಇಲ್ಲದಣ್ಣ ಏನ ಜೀವನದಾಗ ಎಂತೆಂತ ಹೋದ್ರೆ ತಲೆ ಕೆಡ್ಸ್ಕೊಂಡು ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾನು, ಯಾರು ಬೇಜಾರಾಗ್ಬೇಡ್ರಿ. ಬಿಟ್ಟು ಹೋದಾಕಿನ ಅವ್ರ ಊರಾಗ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳ ನಮ್ಮ ಊರಾಗ ಎಟ್ಟ ಮೆರ ತೋರಿಸ್ಬಾರ್ದು ನಾವು ತಿಂಡಿಲೆ. ಇದು ಬೇಕು ಅಣ್ಣ ನಮಗ. ಅವನವನ ಹಿಂದ್ ಬಿಡುವಾರಿಗೆ ಅಟ್ಟಿರ್ಬೇಕಾದ್ರೆ ಇನ್ನು ಮುಂದೆ ಬಿಟ್ಟು ಮಕ್ಕಳು ನಾವ್ ಎಟ್ಟ ಮೆರ ತೋರಿಸ್ಬಾರ್ದು ಊರ ಮತ್ತ. Thank you ಅಂತ. ಅವೇ ಬ್ಯಾಡ ಹರಿದ ಹನ್ನೆರಡಕೈತಿ ಸುಮ್ಕೊಂಡ್ರು.
ಮೆರಿತಾರ ಮೆರಿತಾರ ಎಲ್ಲಿ ಬಾರ್ ಒಳಗ್ ಕೂತಕ್ಕೆ ಎಲ್ಲಿ ಕುಡಿ ಕುಡಿಲಕ್ ಕುಂತಿರ್ತಾರೆ ಮರಿತಾರ.
ಅಪ್ಪಿ ಒಂದ್ ಮಾತು ಹೇಳ್ತೀನಿ ಕೇಳ.
ಹಾ ಹೇಳು.
ಮೂವತ್ತು ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತಿ ಇವತ್ತಿನ ಮಟ್ಟಿಗೂ. ಮತ್ತ
ಎಷ್ಟು ಮನೆಗಳು ಹಾಳು ಮಾಡ್ರಿ,
ನಮ್ಮ ಮನೆ ಹಾಳಾದ್ರೂ ಚಿಂತಿಲ್ಲ, ದೇಶ ಉದ್ಧಾರ ಆದ್ರ ಸಾಕು ನಮಗ.
ಅದಕ್ಕ ಅಳತಾರ ಮನೆಯವ್ರ ಮನ್ಯಾಗ.
ಯಾರ ನಾವ್ ಅಳ ಅಂತ ಹೇಳಿವಣ?
ನಾವ್ ಅಳ್ಬೇಕಲ್ಲ.
ಯಾಕೆ ಅಳ್ತಿ ನೀನೊಂದ್ ನೈಂಟಿ ಹೊಡಿಯಲ್ಲ, ಇಬ್ರು ಕುಣ್ಕೊಂತ ಕುಂದ್ರು.
ಇದ್ದ ಇದ್ದದ್ ರೊಕ್ಕ ಎಲ್ಲ ನಾವು ಬಚ್ ಬಚ್ ಇಡುದು, ನಾವು ಆ ಡಬ್ಬ್ಯಾಗ ಈ ಡಬ್ಬ್ಯಾಗ ಇಡುದು ನಾವು. ನೀವು
ರೊಕ್ಕ ಯಾರು
ರೊಕ್ಕ ಆಕ್ಚುಲಿ ನಿಮ್ಮವ, ನಾವು ಕೂಡಿಡ್ತೀವಿ
ಎದಕ್ ಕೂಡಿಡ್ತಿ?
ಎದಕರ ಆದಿತ್ತು ಅಂತ ಹೇಳಿ.
ಬಸ್ ಫ್ರೀ ಏನ್ ಭಾಳ ಮಾತಾಡಕತ್ತಿ ಹೇಳಿ.
ಹೌದಾ, ಬಸ್ ಫ್ರೀ ನಮ್ದ ರಾಜಕೀಯ ಈಗ. ಹಾ
ನುಲಿ ಬೇಡ, ಫ್ರೀ ಮಾಡಿದಾರ ಗಂಡು ಮಕ್ಳು ಅದಾರ. ನಮ್ಮ ಅಣ್ಣ ಬಂತಡಿ ಗುಡುಗ್ ಹೊಡೆದ್ ಹೊಕ್ಕನಿಗೆ.
ಯಾಕಂದ್ರೆ
ರೊಕ್ಕ ಎದಕ್ ಕೂಡಿಡ್ತಿ?
ಲಿಪ್ಟಿಕ್ ಹಚ್ಚಕ, ಟಿಕಳಿಗೆ, ಪೌಡ್ರಕ್ಕ
ನೀವು ಹಾಳ್ ಮಾಡ್ತೀರ ಅದ್ರೊಳಗಿನ ತಗೊಂಡ್ಕೆ ನಾವು ಕೂಡಿಡ್ತೀವಿ.
ಕೊಡಲ್ಲಿ.
ಇನ್ನೊಂದು ವಿಷಯ ಹೇಳಿ ನಾನು ನಿನಗ, ಎದ್ರ ಕರೆ ಬರ್ತಾವಂತೇಳಿ ನನ್ನ ಕಿಸೆದಾನ ರೊಕ್ಕ ತೆಗೆದು ನೀ ಇಡ್ತಿರ್ಬೇಕ.
ಹಾ ಹಾ
ಆಕಿ ಮೊದಲು ಒಬ್ಬ ಕೈ ಕೊಟ್ಟು ಹೋಗ್ಯಾಳ ಅಂತೇಳಿ ನೀ ಎದಕರೆ ಬರ್ತಿ ಅಂತೇಳಿ ನಿನ್ನ ಕಟ್ಕೊಂಡ್ ಬಂದದನ.
ಬೆಂಕಿ ನಾನು.
ಆಕಿ ಎದಕ್ಕೂ ಬರ್ಲಿಲ್ಲ, ನೀ ಯಾರೇ ಎದಕರೆ ಬರ್ತಿ ಅಂತೇಳಿ ನಿನ್ನ ಕಟ್ಕೊಂಡ್ ಬಂದ ಮ್ಯಾಗ ನೀನು ತುಡುಗ್ ಮಾಡೋ ಬುದ್ಧಿನ ಬಿಡ್ಲಿಲ್ಲ ನೀ.
ಆದ್ರೆ ಏನು ಮದು ಏನು ಉತ್ತನ್ನ, ಐಶ್ವರ್ಯ ರೈ ಅಂತ ಹುಡುಗಿ ಮದುವೆಗಿರ್ತೀವಿ. ಇದ ingaleshwar ಜಾತ್ರೆಗೆ ಆಚೆ ಕಡೆ ನಾನು ಹೆಂಡತಿ ಕರ್ಕೊಂಡು ನಾನು ನಿಂತಿರ್ತೀನಿ, ಈಚೆ ಕಡೆ ತನ್ನ ಗಂಡನ್ ಕರ್ಕೊಂಡು ಆಕೆ ನಿಂತಿರ್ತಾಳ. ಹತ್ತು ವರ್ಷ ಆಗಿ ಮುಗಿದು ಹೋದ ಕತ್ತಿ ಅದು. ಐಶ್ವರ್ಯ ರೈ ಅಂತ ಹೆಂಡತಿ ಮಗ್ಲ ಇರ್ತಾಳ. ಆದ್ರೂ ನನ್ನ ಮನಸ್ಸು ಹೇಳ್ತಿರ್ತಲ್ಲ, ಏ ದೋಸ್ತ ಆಚೆ ಕಡೆ ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲೆ ಅಲ್ಲಿ ಅಂತ.
ಹೌದಿಲ್ಲಣ್ಣ? ಅದರಿ.
ನೋಡ್ರಿ, ನಿಮ್ಗೆ ನಿಮ್ ಗಂಡದವ್ರಿಗೆ ಒಂದ್ ಸ್ವಲ್ಪ ಹತ್ತಿಟ್ಕೋರಿ ಒಂಚೂರ.
ಏಯ್, ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಹ್ಯಾಂಡ್ರಿಗೆ ಹೆದರ್ದೆ ಆಗ ನಿನ್ನ ಕಿಸ್ ಬಾಯಿ.
ಆಹಾ, ಇಲ್ಲಿ ಮಾತಾಡಕ್ ಕಷ್ಟ ಆಗೋದ್ ಗೊತ್ತಾಗ್ತಿತ್ತು. ಅದೇ ನಮ್ಮ ಮುಂದ್ ಬಂದು ತೋರ್ಸ್ರಿ ನೀವು ಮನ್ಯಾಗ.
ನೀ ಏನಾರ ಅನ್ಬೋದು ಬಸ್ ಫ್ರೀ ಆಗ್ಯಾವ ನಮ್ಮೂರಿಗೆ ಹೊಕ್ಕಿನ ಅಂತ ವಿಚಾರ ಮಾಡಿ ಮೆಟ್ಟ ಕೇಳ.
ಹೌದು. ಹಾ,
ಹಂಗ ಹಳ್ಳಿ ನಮ್ಮ ಮಾಜಿಲವರೆಗೂ ಬಸ್ ಫ್ರೀ ಅದಾವ, ಬರಕ್ ರೆಡಿನ ಅದಾರ ಅವರು.
ಜಾಸ್ತಿ ದಿನ ಇಲ್ಲ, ಮೂರ ದಿನ ಅವ್ರು ಮೂರ.
ಆದ್ರ ಒಂದ್ ಮಾತು ಹೇಳ್ತೀನಿ ಕೇಳ ಲಕ್ಷ್ಮಿ, ನನ್ನ ಬಡತನ ಇದ್ದಾಗ ನನ್ನ ಬಡತನ ನೋಡಿ ನನ್ನ ಪ್ರೀತಿ ಬಿಟ್ಟು ಹೋಗಿರ್ಬೋದು ನೀ.
ಹಾ ಹೇಳು.
ಈಗ ನಾ ಶ್ರೀಮಂತ ಆಗಿನ ಚಲೋ ಆಗಿಲ್ಲ ಅಂತ ಹಳ್ಳಿ ಏನಾರ ಬಂದಿ ಮೆಟ್ಟ ಹರಿವಂಗ ಹೊಡೆದ್ ಕಳಿಸ್ಬಿಡವನ. ಏ ಅಣ್ಣ, ನೀ ಏನ್ ಸ್ಟೇಜ್ ಗುದ್ದಾಕತ್ತಿ, ಮನಸ್ಸು ಗುದ್ದಾಕತ್ತಿ ಅಯ್ಯಪ್ಪ, ಅದಕ್ಕ ಮಾತಾಡೋದಿಲ್ಲ ನಾ ಹಿಂಗ ಹಾಕೋ ಅನ್ನೋದಕ್ಕ.
ಇಲ್ಲಿ ಕೇಳು, ನಾವು ಡಾಕ್ಟ್ರು ಇಂಜಿನಿಯರ್ ಅವರಿಗೆಲ್ಲ ಮದ್ವೆ ಆಗಿರ್ತೀವಿ, ಮದುವೆ ಆಗಿರ್ತೀವಿ ಅವ್ರಿಗೆ ನಾವು.
ಏಯ್, ನನ್ನ ಬಿ ಪಿ ಯಾಕೆ ಎಬ್ಬಿಸ್ತಾಳ?
ಹಾ,
ಯಾರನ್ನ ಮದುವೆಕ್ಕೆ?
ನಾವು ಡಾಕ್ಟ್ರು ಇಂಜಿನಿಯರ್ ಮದುವೆ ಆಗಿರ್ತೀವಿ.
ಹೊಟ್ಟಿಗೆ ಏನ್ ತಿಂತಿ?
ನಾನು ಅನ್ನನ ತಿಂತೀನಿ.
ನಿನ್ನ ಗಂಡಗ್ ಪಗಾರ ಎಟ್ಟೈತಿ?
ಲ ಒಂದು ಲಕ್ಷ
ಯಾಕ ರೊಕ್ಕ ತಿನ್ಬೇಕು ದಿನ ಇಪ್ಪತ್ ಇಪ್ಪತ್ತು ರೂಪಾಯಿದಂಗ?
ಎ, ರೊಕ್ಕ ಎಲ್ಲಿ ತಿನ್ನಕ್ ಬರ್ತೈತಿ?
ನೀ ಮದುವೆ ಆದ ಗಂಡ ಡಾಕ್ಟರ್ ಇರ್ಲಿ, ಕನ್ನಡ ಸಾಲಿ ಮಸ್ತರ್ನ ಇರ್ಲಿ, ಕೋಟ್ಯಾಧೀಶ್ವರ ಇರ್ಲಿ, ಅಧಿಪತಿನ ಇರ್ಲಿ, ಅವ ಅಬ್ಜ ಬೇಕಾದಟ್ಟು ಕಳ್ಸಿರ್ಲಿ, ಆದ್ರ ಮೂರು ಹೊತ್ತು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆತಿರ್ತಕ್ಕಂಥ ಅನ್ನನ ಉಂತನ ವಿನಃ ಬ್ಯಾರೆ ಏನೂ ತಿನ್ನಂಗಿಲ್ಲ ಅವ.
ಹಾ
ನಮ್ಮ ರೈತ ದೊಡ್ಡ ಮನಸ್ಸು ಮಾಡಿ ಬಿತ್ತುದು ಬೇಡ ಬೆಳೆಯೋದು ಬೇಡ ಅಂತ ಮನ್ಯಾಗ ಹೆಂಡ ಹೆಂಡ್ರ ಮಕ್ಳು ಕರ್ಕೊಂಡು ಬೆಚ್ಚಗ ಕೂತ್ನಂದ್ರೆ ನಿಮ್ಮಂತ ಮೇಕಪ್ ಹಚ್ಚು ಹುಡುಗಿಯಾರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಕೈತಿ.
ಹ್ಮ್
ನೀವು ಮತ್ತೆ ವಿಚಾರ ಮಾಡಿ ಮಾತಾಡ್ರಿ. ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ ಅಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತಿರ್ತಾನವ.
ಹಂಗಂತ ಹೇಳ್ಕೆ ಸಾಲಿ ಹೋಗೋದ್ ಬಿಟ್ಟು ಬಿಟ್ಟು ಹೋಗ್ತಾರೆ ಅಂತ.
ಸಾಲಿ ಬಿಡಬೇಡ್ರಿ, ಸಾಲಿಗೆ ಹೋರಿ, ನೌಕರಿಗೋಸ್ಕರ ಸಾಲಿಗೆ ಹೋಗ್ಬೇಡ್ರಿ, ನಾಲೆಜ್ಗೋಸ್ಕರ ಸಾಲಿಗೆ ಹೋರಿ ಅಟ್ಟೆ.
ಏ ಹಂಗ ಅನ್ನಕ್ ಹೋಗ್ಬೇಡ, ನೌಕರಿ ಮಾಡ್ರಿ.
ನೌಕರಿ ಅಪ್ಪಿ ಕಲ್ತಾರೊಟ್ರಿ ಯಾರು ನೌಕರಿ ಹೋಗ್ಲಿಲ್ಲ.
ಹಾ ಹಂಗಂದ್ರ
ಮಹಾನ್ ಮಹಾನ್ ಪಂಡಿತರು ಇರ್ಬೇಕು ನಮ್ಮ ಕನ್ನಡ ಶಾಲೆ ಸರ್ಕಾರಿ ಶಾಲ್ಯಾಗ ಇರ್ತಾರ ವಿನಃ. ಇನ್ನೊಂದ್ ಹೇಳ್ತೀನಿ, ಬಾಳ ಮಂದಿ ತಾಯಂದ್ರಿದ್ರಿ ಇಲ್ಲಿ, ಬಾಳ ಮಂದಿ ನಮ್ಮ ಅಣ್ಣಗಳ್ರ ಇದ್ರಿ.
ಹೌದು
ಏ ಇಂಗ್ಲಿಷ್ ಮೀಡಿಯಂನ್ಯಾಗ ಓದಿದ್ರ ನೌಕರಿ ಸಿಗುತ್ತೆ, ಅದು ನಿಮ್ಮ ತಪ್ಪು ಕಲ್ಪನೆ.
ಹೌದಾ?
ಕನ್ನಡ ಶಾಲ್ಯಾಗ ಓದಿಸ್ರಿ ಮಕ್ಕಳನ್ನ, ಬಿಡ್ರಿ ಅದನ್ನ ಇಂಗ್ಲಿಷ್ ಸಾಕ. ಮೊದಲ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ಇಲ್ಲೇ ಉತ್ತೀವಿ ಇಲ್ಲೇ ತಿಂತೀವಿ. ಅತಿ ಹೆಚ್ಚು ಕನ್ನಡ ಕೊತ್ತು ಕೊಡ್ರಿ ಮಕ್ಕಳನ್ನ, ಕನ್ನಡ ಶಾಲ್ಯಾಗ ಕಲಿಸ್ರಿ. ಇಂಗ್ಲಿಷ್ ಮೀಡಿಯಂನೇ ಬ್ಯಾಡ ನಮಗ, ಇಂಗ್ಲಿಷ್ಗೆ ನಮಗ ಆಗಿ ಬರೋದಿಲ್ಲ.
ಯಾಕಂದ್ರ ಅಲ್ಲ, ಈಗಿಂದ ಜನ್ರೇಷನ್ ಬರೀ ಇಂಗ್ಲಿಷ್ ಒಳಗ್ ಮಾತಾಡಕತ್ತಾರ. ಹೇಳ ನೋಡ.
ಇಂಗ್ಲಿಷ್ನ್ಯಾಗ ಅಪ್ಪಗೆ ಏನಂತಾರ?
ಫಾದರ್,
ಆ ಅವ್ವಗ
ಫಾದರ್, ಮದರ್,
ನೀ ಕರಿತಿಲ್ಲ ಮನೆಗೆ ಹೋದ್ಗುಟ್ಲೆ ಮಮ್ಮಿ ಅಂತ. ಮಮ್ಮಿ ಅಂದ್ರೆ ಏನ?
ಮಮ್ಮಿ, ಅವ್ವ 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 ಅಮ್ಮ.
ಮಮ್ಮಿ ಅಂದ್ರೆ ಏನ ಅಣ್ಣ? ಮಮ್ಮಿ ಅದ್ರ ಅರ್ಥ ಏನ್ರಿ? ನೋಡ, ಆ ಹುಡುಗ ಗೊತ್ತೈತ್ ನೀ ದೆವ್ವ.